ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ. ಗಾದೆ ಮಾತು. ಬಳಗದ ಕ್ಷೇತ್ರದಲ್ಲಿ ಬಂಧುಗಳು ಅನೇಕ. ಅವರೆಲ್ಲರೂ ಭಿನ್ನ ಭಿನ್ನ ರುಚಿಯುಳ್ಳವರು. ಬಂಧುವೆಂದು ಬಂದು ತಮ್ಮ ಕಾರ್ಯಸಾಧನೆಗೈದು ತೆರಳುವರು. ಪರಿಸ್ಥಿತಿ ಸಮವಾಗಿರುವಾಗ ಎಲ್ಲರೂ ಅಕ್ಕರೆ ಪ್ರೀತಿ ವ್ಯಕ್ತಪಡಿಸುವರು. ಕಾಲ ಸರಿದಂತೆಲ್ಲ, ಪರಿಸ್ಥಿತಿ ಅಸಮವಾದಾಗೆಲ್ಲ ದೂರ ಸರಿದು ಬಿಡುವರು. ಆದರೆ ತಾಯಿಯಾದವಳು ಎಂಥ ಪರಿಸ್ಥಿತಿಯನ್ನೂ ನೋಡದೆ ಮಕ್ಕಳನ್ನು ಆರೈಕೆ ಮಾಡುವಳು. ಮನೆಯೆಂಬ ರಾಜ್ಯಕ್ಕೆ ತನ್ನ ಪತಿ ರಾಜನಾದರೆ ತಾಯಿಯು ರಾಣಿಯೂ ಆಗಿ, ಮಂತ್ರಿಯಾಗಿ, ಕಡೆಗೆ ಸೇವಕನಾಗಿಯೂ ಮಕ್ಕಳ ಲಾಲನೆ ಪಾಲನೆ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿಭಾಯಿಸುವಳು. ಸಮಯಕ್ಕೆ ಬದಲಾಗುವ ಹಲವು ಬಂಧುಗಳಿದ್ದು ಯಾವುದೇ ಕಷ್ಟ ಸಮಯದಲ್ಲೂ ತಾನು ಬದಲಾಗದೆ ಸಂಸಾರವನ್ನು ನೀಗಿಸುವವಳು. ಪ್ರಪಂಚದ ಯಾವುದೇ ಸಾಧನೆ ಮಾಡಿರುವ ವ್ಯಕ್ತಿಯೂ ಕೂಡ ತನ್ನ ಸುಖಕ್ಕಾಗಲಿ ದುಃಖದಲ್ಲಿದ್ದಾಗಲಾಗಲಿ ಮೊದಲು ನೆನೆಯುವುದೇ ತಾಯಿಯನ್ನು. ಹೀಗಾಗಿ ತಾಯಿಗಿಂತ ಬಂಧುವಿಲ್ಲ ಎಂದಿದ್ದಾರೆ. ಅದರಂತೆ ಊಟದಲ್ಲಿ ಉಪ್ಪಿಲ್ಲದಿದ್ದರೆ ಅಡುಗೆ ರುಚಿಯಾಗುವುದಿಲ್ಲ. ಯಾವ ಅಡುಗೆ ಯಾವ ವಸ್ತುಗಳು ಬೇಕೋ ಅದನ್ನೆಲ್ಲವೂ ಹಾಕಿ ಅಡುಗೆ ಮಾಡಿದರೂ ಅಡುಗೆ ರುಚಿಸುವುದಿಲ್ಲ. ಅದಕ್ಕೆ ಉಪ್ಪಿನ ಪ್ರಮಾಣ ಬಿದ್ದರೆ ಮಾತ್ರ ಆ ಅಡುಗೆ ರುಚಿಸುವುದು. ಅಡುಗೆಯಲ್ಲಿ ಮತ್ತಾವ ವಸ್ತುವನ್ನು ಮರೆತರೂ ಅಡುಗೆಯ ರುಚಿಯಲ್ಲಿ ಗಣನೀಯ ಬದಲಾವಣೆ ಕಾಣುವುದಿಲ್ಲ. ಆದರೆ ಉಪ್ಪು ಮಾತ್ರ ಬೇಕೇ ಬೇಕು. ಹೀಗಾಗಿ ಇಲ್ಲಿ ತಾಯಿ ಹಾಗೂ ಉಪ್ಪಿನ ಮಹತ್ವ ಎತ್ತಿ ಹೇಳಿದ್ದಾರೆ. ನೋಡಿ, ಇಂದಿನ ತರಗತಿಯಲ್ಲಿ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಎಂಬ ಗಾದೆ ಮಾತನ್ನ ವಿವರಿಸಿ ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.